ನಮಸ್ಕಾರ ಎಲ್ರಿಗೂ. ನೋಡಿ, ಇದು KFC. ಆಚೆ ಕಡೆ ಬೋರ್ಡ್ ಅಂತ ತೋರಿಸ್ತಾ ಇದೆ ನಿಮಗೆ, ನಾಮಫಲಕ. ಇಲ್ಲಿ ಒಂದು ಸ್ವಲ್ಪನೂ ಸಹ ನಮ್ಮ ಕನ್ನಡದ ನಾಮಫಲಕ ಇಲ್ಲ, ಎಲ್ಲ ಆಂಗ್ಲ ಭಾಷೆ, ಇಂಗ್ಲಿಷ್ ಭಾಷೆಯಲ್ಲಿದೆ. ಅವ್ರಿಗೆ ಈಗ ಎಚ್ಚರಿಕೆ ಕೊಡಕ್ ಹೋಗ್ತಾ ಇದ್ದೀನಿ. ಇವ್ರೆ ಬನ್ನಿ ಬನ್ನಿ. ಇಲ್ಲಿ ನಿಮ್ಮ ನಾಮಫಲಕ ಇದೆಯಲ್ಲ, ಪೂರ್ಣ ಪ್ರಮಾಣದಲ್ಲಿ ಆಂಗ್ಲ ಭಾಷೆಯಲ್ಲಿದೆ.
ಸರ್, ಈ ಕಡೆ ಪಕ್ಕದಲ್ಲಿ
ಎಲ್ಲಿ ಆ ಕಡೆ ಎಲ್ಲಿ ಯಾರು ಕಾಣಿಸುತ್ತದೋ, ಎಲ್ಲಿ ಯಾರು ಕಾಣಿಸುತ್ತದೋ?
ಸರ್, ಒಂದು KFC ಅಂತ
ಈಗ ಒಂದ್ ನಿಮಿಷ ಇಲ್ಲಿ ತೋರಿಸ್ತೀನಿ ನಾನು. ನಿಮ್ಮ ಮುಖ್ಯ ದ್ವಾರ ಇದು, ತೋರಿಸ್ತೀನಿ, ನೋಡ್ಕೊಬಿಡಿ. ಇಲ್ಲಿ ಒಂದು ಅಕ್ಷರ, ಒಂದು ಪದ ಸಹ ಕನ್ನಡದಲ್ಲಿಲ್ಲ. ಯಾಕೆ ನಿಮ್ಗೆ ಗೊತ್ತಿಲ್ವಾ? ಕನ್ನಡದಲ್ಲಿರೋ ಆ ಕಡೆ ನೀವು ಆ ಕಡೆ ತೋರಿಸ್ಬೇಡಿ, ಇದು ಮುಖ್ಯ ದ್ವಾರ ಇದು. ಆಯ್ತು, ಮ್ಯಾನೇಜರ್.
ಮ್ಯಾನೇಜರ್.
ಅದಕ್ಕೆ ನಾನು ಈಗ ಇಲ್ಲಿ ಯಾರು ಮುಖ್ಯ ವ್ಯವಸ್ಥಾಪಕರು ಅವ್ರಿಗೆ ಕೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿಲ್ವಾ ಅವರೇ?
ನಾನೇ. ಹಾಂ ಸರ್,
ಯಾಕೆ ಅಷ್ಟೊಂದು ಉದಾಸೀನನಾ, ಇಲ್ಲ ಅಷ್ಟು ನಿಮ್ಗೆ ಇದಿಲ್ವಾ, ಭಯ ಇಲ್ವಾ ಕನ್ನಡಿಗರಿಗೆ?
ಆ ಥರ ಏನಿಲ್ಲ
ನಾವು ಏನು ಇದ್ ಮಾಡ್ಬೇಕು ಅನ್ನೋದು ನಿಮ್ಗೆ ಅಷ್ಟು ಇದಿಲ್ವಾ?
ಸರ್. ಮೊನ್ನೆ ತಾನೇ ಇನ್ಫಾರ್ಮ್ ಮಾಡಿದ್ರು, ನಾನು ಮೇಲ್ ಕೂಡ ಹಾಕಿದ್ದೀನಿ, ಬಟ್ ಅವ್ರು ಇನ್ನೂ ಇಂಟಿಮೇಟ್ ಮಾಡಿಲ್ಲ. ಅವ್ರು ಮಾಡಿದ ತಕ್ಷಣ ಚೇಂಜ್ ಮಾಡ್ತೀವಿ ಸರ್.
ನೀವೆಲ್ಲ ಕನ್ನಡಿಗರೇ ತಾನೇ?
ಹೌದು ಸರ್, ನಾವೆಲ್ಲ ಇಲ್ಲೇ ನಮ್ದು ಇಲ್ಲ ಸರ್, ಡಿಸ್ಟ್ರಿಕ್ಟ್.
ನೀವೆಲ್ಲ ಕನ್ನಡಿಗರಲ್ವಾ? ನಾವು ಯಾವ ಭಾಷೆನೂ ವಿರೋಧ ಮಾಡಲ್ಲ, ಆದ್ರೆ ನಮ್ಮ ಕನ್ನಡತನಕ್ಕೆ ವಿರೋಧ ಆದಾಗ ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ಬೇಕು.
ನಿಜ ಸರ್,
ನೀವೇ ಕೇಳ್ಬೇಕು, ಇಲ್ಲಿ ನೀವು ಕೆಲಸ ಮಾಡ್ತಾ ಇದೀರಲ್ವಾ, ನಿಮ್ ಕರ್ತವ್ಯನೂ ಆಗಿರ್ತದ ಅದು.
ನಿಜ ಸರ್.
ಮಾಡ್ಬೇಕು. ನಾವು ಯಾವುದೇ ಭಾಷೆ ವಿರೋಧಿಗಳಂತೂ ಅಲ್ಲ. ಆದ್ರೆ ಇವಾಗ ಈಗ ಒಂದು ಕೆಟ್ಟ ಸರ್ಕಾರ ಏನ್ ಮಾಡದೆ ಅಂದ್ರೆ 60%, 100ರಲ್ಲಿ 60-40 ಮಾಡದೆ. ಇನ್ನೊಂದು ತಿಳ್ಕೊಳ್ಳಿ, 60-40 ಮಾಡಬಾರ್ದಾಗಿತ್ತು ಅವನು. ಇದೇ ಬೇರೆ ರಾಜ್ಯಕ್ಕೆ ಹೋಗಿ ನಿಮ್ಗೆ ಪೂರ್ಣ ಪ್ರಮಾಣದಲ್ಲಿ ಅವ್ರ ಭಾಷೆ ಇದೆ. ತಮಿಳುನಾಡು, ಆಂಧ್ರ ಹೋದ್ರಂತೂ ನೋಡಿ ನೀವು, ಎಲ್ಲೋ 1%, 10% ಮಾತ್ರ ಇಂಗ್ಲಿಷ್ ಅಲ್ಲಿ ಬೋರ್ಡು, ನಾಮಫಲಕ. ನಮ್ಗೆ 60-40 ಕೊಟ್ಟಿದೆ, ಆಯ್ತಾ? 60% ಆದ್ರೂ ತೋರಿಸಿ, 40% ಆಂಗ್ಲ ಭಾಷೆ ಉಪಯೋಗ ಮಾಡಿ ಅಂತ, ಆಯ್ತಾ? ನಾವು ಆ ತರದೆಲ್ಲ ಧಾರಾಳವಾಗಿದ್ದೀವಿ. ನೀವು ಯಾವಾಗ ಇದ್ ಮಾಡ್ತೀರಾ ಇವ್ರೆ?
ಸರ್, ಹೇಳಿದ್ದೀನಿ ಸರ್, ಮೇಲ್ ಮಾಡಿದ್ದೀನಿ, ಅವ್ರು ಇನ್ಫಾರ್ಮ್ ಮಾಡಿದ ಸರ್, ಹೇಳ್ತೀನಿ ಸರ್.
ಅಲ್ಲ, ಯಾವಾಗ ಅಂತ ಹೇಳ್ಬೇಕು. ಆಮೇಲೆ ನಾವು ನಮ್ ತಂಡ ಬಂದ್ರೆ ಇದಾಗುತ್ತೆ, ಆಯ್ತಾ? ಈ ತರದೆಲ್ಲ ಸಾಕಷ್ಟು ನಿಮ್ಗೆ ಗೊತ್ತಲ್ಲ.
ಇಲ್ಲ ಸರ್, ಅವರಿಂದ ಅಪ್ರೂವ್ ಬರಬೇಕು, ಬಂದ ತಕ್ಷಣ ಚೇಂಜ್ ಮಾಡ್ತೀವಿ ಸರ್. ಅವ್ರ ಕಡೆಯಿಂದ ಅಪ್ರೂವ್ ಬರ್ಬೇಕು ನಮಗೆ, ಬಂದ
ಯಾವಾಗ ಬರುತ್ತೆ ನೀವ್ ಹೇಳ್ಬೇಕು. ಇಲ್ಲ ಅಂದ್ರೆ ಈಗ ನೀವು ಬೇರೆ ರೀತಿ ಪರಿಣಾಮ ಎದುರಿಸ್ತೀರಾ ದೊಡ್ಡ ಮಟ್ಟದಲ್ಲಿ.
ಸರ್. ಇಲ್ಲ,
ಈಗ ನೋಡಿದಿರಲ್ಲ, ಬೋರ್ಡ್ಗಳೆಲ್ಲ ಕಿತ್ತಾಕಿರೋದು, ಅದೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ,
ಗೊತ್ತಿದೆ ಗೊತ್ತಿದೆ.
ನಾವು ಡೈಲಿ ಕರೆಂಟ್ ಅಫೇರ್ಸ್ ನೋಡ್ತಾ ಇರ್ತೀವಿ.
ಇಲ್ಲ ಸರ್, ಖಂಡಿತ
ಆಯ್ತಾ? ಅದಕ್ಕೆ ನೀವು ಸ್ವಲ್ಪ ಎಚ್ಚರಿಕೆ ತಗೊಂಡು, ಇಲ್ಲ ನೀವ್ ಯಾವಾಗ ಅಂತ ಹೇಳ್ಬೇಕು. ನಾವು ಸುಮ್ಮನೆ ನಾನು ವಿಡಿಯೋ ಮಾಡ್ಬಿಟ್ಟು ಇದು ಮಾಡೋದಲ್ಲ.
ಇಲ್ಲ ಇಲ್ಲ ಸರ್,
ನಿಮ್ಮ ಮೇಲ್ಗಡೆ ಇವ್ರಿಗೆ ಇವಾಗ ತಿಳಿಸಿ, ಈ ತರ ಹಿಂಗಾಗಿತ್ತು, ಬಂದಿದ್ದಾರೆ, ಎಚ್ಚರಿಕೆ ಇರ್ಲಿ, ಇಲ್ಲ ಬೋರ್ಡ್ ಎಲ್ಲ ಕಿತ್ತು ಬಿಸಾಕ್ತಾರೆ ಅಂತೇಳಿ.
ಅವ್ರಿಗೊಂದ್ಸರಿ ನಾನು ಮಾತಾಡ್ತೀನಿ,
ನಿಮ್ದೆಲ್ಲರೂ ಜವಾಬ್ದಾರಿ ಆಗಿರ್ತದೆ ಇದು, ಮಾಡಿ.
ಆಯ್ತು, ಇನ್ಫಾರ್ಮ್ ಮಾಡ್ತೀನಿ ಸರ್.
ಓಕೆ, ಮಾಡಿ. ನೋಡಿ, ಇಲ್ಲಿ ಒಂದು ಅಕ್ಷರನೂ ಇಲ್ಲ.
ಈ ಕಡೆ ಎಲ್ಲ ಕಂಪ್ಲೀಟ್ ಕನ್ನಡದಲ್ಲಿ.
ಇರ್ಲಿ ಇರ್ಲಿ. ಹಾಗೆ ನೋಡಿ, ನಮ್ಗೆ ನಾವು ಯಾವ ಭಾಷೆಗಳ ವಿರೋಧಿಗಳಂತೂ ಅಲ್ಲ, ಆದ್ರೆ ನಮ್ಮ ಕನ್ನಡತನಕ್ಕೆ ಒಂದು ಧಕ್ಕೆ ಆದಾಗ ಅವಾಗ ನಾವು ವಿರೋಧ ಮಾಡೇ ಮಾಡ್ತೀವಿ, ಅದನ್ನ ಪ್ರಶ್ನೆ ಮಾಡ್ತೀವಿ, ಎಚ್ಚರಿಕೆ ಕೊಡ್ತೀವಿ. ಇವ್ರಿಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀನಿ. ಈಗ ತುರ್ತಾಗಿ ಅವರು ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಏನಂದ್ರೆ ನಾನು ಒಬ್ಬನೇ ಮಾಡೋದು, ನಾವು ಮಾಡೋದು ಅಂತಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರು ಸಹ ಇದನ್ನ ಪ್ರಶ್ನೆ ಮಾಡಿ. ಈ ತರದ್ದು ಏನಿದು, ಏನ್ ದೊಡ್ಡ ಇದಾ ಸಾಧನೆನ ಕೆಲಸ ಅನ್ಬೇಡಿ. ನಾಳೆ ನಾವು ನಮ್ಮ ಕನ್ನಡದವರೇ ಇರಲ್ಲ ಇಲ್ಲಿ, ಆ ಮಟ್ಟದಲ್ಲಿ ಆಗ್ಬಿಡ್ತದೆ, ಆಯ್ತಾ? ಇಲ್ಲಿ ಸಾಕಷ್ಟು ಜನ ವಿಡಿಯೋ ನೋಡ್ತಾ ಇದ್ದೀರಾ.
ನೀವು ಒಂದಷ್ಟು ಒಂದು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತೀರಾ, ನೀವು ಅಲ್ಲಿ ಪರಭಾಷಿಗರದು ನೀವು ಏನೇನು ಅಂತ ನೀವು ನೋಡಿರ್ತೀರಾ. ನಿಮ್ಮ ಮನೆಗಳಲ್ಲಿ ಸ್ಟೈಲಾಗಿ ಬಂದು ಇಂಗ್ಲೀಷಲ್ಲಿ ಮಾಡ್ತಾ ಇರ್ತೀರಾ. ಅದೇ ಆಫೀಸ್ಗೆ ಹೋದಾಗ ಅಲ್ಲಿ ಅವನು ತಮಿಳಲ್ಲೋ ತೆಲುಗಲ್ಲೋ ಅವ್ನು ಇಂಗ್ಲೀಷಲ್ಲಿ ಮಾಡ್ತಾನೆ, ಫ್ಲೂಯೆಂಟ್ ಇಂಗ್ಲೀಷಲ್ಲಿ. ನೀವು ಅಲ್ಲಿಂದ ಉರ್ಕೊಂಡು ಬರ್ತೀರಾ. ಅವಾಗ ನಿಮ್ ಕನ್ನಡತನದ್ದು ಗೊತ್ತಾಗುತ್ತೆ ನಿಮ್ಗೆ ಬೆಲೆ. ಇದೆಲ್ಲ ನನಗೆ ಗೊತ್ತು, ಇದೆಲ್ಲ ವಾಸ್ತವ ನನಗೆ ಗೊತ್ತು. ಹಾಗಾಗಿ ಕನ್ನಡಿಗರು ಪ್ರತಿಯೊಬ್ಬರು ಸಹ ನೀವೇನ್ ಮಾಡ್ಬೇಕು, ಎಲ್ಲಿ ಈ ತರದ್ದಾಗುತ್ತೆ ನೀವೇ ಪ್ರಶ್ನೆ ಮಾಡಿ. ಯಾಕಪ್ಪ ಈ ತರ ಹಿಂಗ್ ಬೋರ್ಡ್ ಹಾಕಿದ್ರ ಕನ್ನಡದ್ದು, ಈ ತರ ನಾಮಫಲಕ ಇರಬೇಕು. ಆಮೇಲೆ ನಾನ್ ಸಾಕಷ್ಟು ಈ ತರದ್ ಹೋಗಿ ಪ್ರಶ್ನೆ ಮಾಡಿದೀನಿ. ಕೆಲವರು ಬೇರೆ ಬೇರೆ ರಾಜ್ಯದಿಂದ ಬಂದು ಕೆಲಸ ಮಾಡ್ತಾ ಇರ್ತಾರೆ, ಅವ್ರು ಒಂದು ಕನ್ನಡ ಪದ ಬರಲ್ಲ. ಇಲ್ಲಿರೋರಂತೂ ಬಿಡಿ, ನಾನು KFCನೇ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇಲ್ಲ. ಎಷ್ಟೊಂದು ಹೋಟೆಲ್ಗಳಲ್ಲಾಗ್ಲಿ, ಈ ತರ ಬೇರೆ ಬೇರೆ ರೆಸ್ಟೋರೆಂಟ್ ಅಂತ ಏನ್ ಹೇಳ್ತೀವಿ ಆ ತರದ್ರಲ್ಲೆಲ್ಲ ಆಗ್ಲಿ, ಈ ತರ ಮಾಲ್ಗಳಲ್ಲಾಗ್ಲಿ ಅವ್ರಿಗೆ ಕನ್ನಡನೇ ಬರಲ್ಲ. ನಮ್ ಕನ್ನಡಿಗರು ಹೋದ್ರೆ ಅವ್ರೇನ್ ಮಾಡ್ತಾರೆ, ಅವ್ರ ಭಾಷೆಯಲ್ಲಿ ಹಿಂದಿಲಿ ಮಾತಾಡ್ತಾ ಇರ್ತಾರೆ. ನಾವಂತೂ ವಿರೋಧಿಗಳಲ್ಲ, ಆದ್ರೆ ಅವರು ಕನ್ನಡ ಕಲ್ತ್ಕೋಬೇಕು. ಇಲ್ಲಿ ಬಂದಾಗ ಅವರು ವ್ಯವಹರಿಸುವಂತದ್ದು ಕನ್ನಡದಲ್ಲಾಗಿರ್ಬೇಕು. ಅವ್ರ ಕಾಲಾವಕಾಶನೂ ಕೊಡ್ತೀವಿ, ಆಯ್ತಾ? ಇದನ್ನ ಪ್ರತಿಯೊಬ್ರು ನೀವು ಸಾರ್ವಜನಿಕರು ಏನ್ ಹೋಯ್ತೀರಾ, ಎಲ್ಲೋಯ್ತೀರಾ, ಅಲ್ಲಿ ಪ್ರತಿಯೊಂದು ಕಡೆನೂ ನೀವು ಪ್ರಶ್ನೆ ಮಾಡಿ, ಆಯ್ತಾ? ಓಕೆ, thank you, ಧನ್ಯವಾದಗಳು.